ವಿದ್ಯಾರ್ಥಿಗಳನ್ನು ರೋಡಿಗಿಳಿಸಿ ಮೋಸ ನೋಡುತ್ತಿರುವ ಅಧಿಕಾರಿಗಳಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇವರಿಗೆ ಒಂದ್ ವಾರದಿಂದ ಪ್ರತಿಭಟನೆ ಮಾಡ್ತೀವಿ ಅಂತ ಕೊಟ್ಟೇವೆ ಸರ್, ಬಸ್ ಬೀಳಿಲ್ಲ ಅಂದ್ರೆ.
ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಬೆಳಗಿನ ಸಮಯದಲ್ಲಿ ಶಿರಹಟ್ಟಿ ಪಟ್ಟಣದಿಂದ ಗದಗ್ ನಗರಕ್ಕೆ ಹೋಗಲು ಸಮರ್ಪಕ ಬಸ್ ಸೌಲಭ್ಯ ಕಲ್ಪಿಸಬೇಕೆಂದು ಆಗ್ರಹಿಸಿ ಎಬಿವಿಪಿ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಈ ಬಗ್ಗೆ ಹಲವಾರು ಬಾರಿ ಸಾರಿಗೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಸಹ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ ಎಂದು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಗದಗ ನಗರಕ್ಕೆ ಹೋಗುವ ವಿದ್ಯಾರ್ಥಿಗಳು ನಿತ್ಯವೂ ತೊಂದರೆ ಅನುಭವಿಸುತ್ತಿರುವ ಮೂಲಕ ಕಾಲೇಜುಗಳಿಗೆ ತಡವಾಗಿ ಹೋಗುವುದರಿಂದ ಪರೀಕ್ಷೆ ಬರೆಯಲು ಹಾಲ್ ಟಿಕೆಟ್ ನೀಡುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸಿಪಿಐ ಮತ್ತು ಪಿಎಸ್ಐ ಮಧ್ಯಪ್ರವೇಶಿಸಿ ಸಾರಿಗೆ ಅಧಿಕಾರಿಗಳಿಗೆ ಕೂಡಲೇ ಸಮಸ್ಯೆಯ ಬಗ್ಗೆ ಕ್ರಮ ವಹಿಸಬೇಕೆಂದು ಸೂಚಿಸಿದರು. ವರದಿ ಚಂದ್ರಶೇಖರ್ ಸೋಮನವರ್.
ಈಗ ನೀವು ಬಂದು ಇಲ್ಲಿ ನಮ್ಮ ಸಿರಟ್ಟಿ ಇದಕ್ಕೆ ಎಷ್ಟನೇ ತಿಂಗಳದ ಬಂದ್ರಿ ಸರ? 2 ತಿಂಗಳ ಬಂದ. ನೀವು ಬಂದಾಗ ಗೊತ್ತಿತ್ತಿಲ್ಲ ಡಿಪೋ ಬಸ್ ಬೆಳಗ್ಗೆ 7:30 6 ನಂಬರ್ ಡ್ಯೂಟಿ ಹೊರಗೆ ಹೋಗ್ಬೇಕು ಒಳಗೆ ಹೋಗ್ಬೇಕು ಅಂತ ನನಗೆ ಗೊತ್ತಿತ್ತಿಲ್ಲ. 6 ನಂಬರ್ ಡ್ಯೂಟಿ ಬೆಳಗ್ಗೆ 7:30 ಎಲ್ಸೂರಿಂದ ಒಳಗೆ ಹೋಗ್ಬೇಕು ಹೊರಗೆ ಹೋಗ್ಬೇಕು ಅನ್ನೋದು ಗೊತ್ತಿತ್ತ ಇಲ್ಲ ಸರ್? ನಾ ಕೇಳಾಕತ್ತೆ ನಿಮಗೆ. ಹಂಗಂದ್ರೆ ನಾವು ನಾವು ನಾವ್ ಹೆಂಗ್ ಕಾಣ್ತೀವಿ ಸರ್ ನಿಮ್ ಕಣ್ಣಿಗೆ? ದಿವಸ ಬಸ್ ಜೊತಾಡ್ಕೊಂತ ಹೋಗೋದು
ಇಲ್ಲೇ ಇಲ್ಲ
ಕೊಡ್ದೆ ತಡ್ರಿ
ಏ ಅಪ್ಪಿ, ಈಗ ನಿಮ್ಗ ಯಾವ ಟೈಮಿಗೆ ನಿಮ್ಗ ಬಸ್
ಸರ. ಈ ಒಂದ್ ಮಾತು ಕೇಳ್ರಿ ಇಲ್ಲಿ. ಈಗ ಬಸ್ ನಾವ್ ಹೇಳಿದ್ರಿ, ಆಯ್ತು ಹೇಳ್ರಿ
ನಾ ಹೇಳುದ್ ಕೇಳ ಮೊದ್ಲ. ನಿಮ್ಗೆ ಯಾವ ಟೈಮಿಗೆ ನಿಮ್ಗೆ ಏನ್ ಫೆಸಿಲಿಟಿ ಬೇಕಾಗೈತೆ ಅನ್ನೋದು ಅವ್ರಿಗೆ ಹೇಳ್ರಿ. ಆಮೇಲೆ ಅದನ್ನ ಅವ್ರು ನೋಟ್ ಮಾಡ್ಕೊತಾರ. ಒಂದೇದು. ಎರಡನೇದು, ಬಸ್ ಎಕ್ಸ್ಟ್ರಾ ಬಿಡುವಂಥದ್ದು ಈಗ ನಾಳೆ ಅಂತನ ಆಕೈತೆ, ಅದು ನಾಳೆ ಅಂತನ ಬಿಡ್ತಾರ. ಆಮೇಲೆ ನಿಮ್ ಮನವಿ ಏನೈತೆ ಅದನ್ನ ಹೇಳ್ರಿ ಅವ್ರಿಗೆ, ಅದಕ್ಕೆ ಕರ್ಸೀವಿ.
ಹಲೋ ಸರ.
ಸರ್. ಆಯ್ತು ಸರ. ಇವ್ರು ಏನ್ ಮಾಡ್ತಾರ ಗೊತ್ತೇನ್ರಿ?
ಏ ಸರ, ಇದು ನಿಮ್ಮದು ಚಾರ್ಜರ ಕೊಟ್ಟು ಹೋದ್ರಲ್ಲ.
ಯಾವಾಗ ನಿನ್ನೆ ಕೊಟ್ರಿ?
ನಿನ್ನೆ ಅಲ್ ಸರ, ಹಲವಾರು 8 ಸಲ ಮನೆ ಕೊಟ್ಟೇವಿ.
ನಿನ್ನೆ ಬಂದ್ ಕೊಟ್ಟಿದ್ ನಮ್ ಕಡೆ ಒಂದ್ ಕೊಟ್ರಿ, ಅಲ್ಲಿ ಒಂದ್ ಕೊಟ್ರಿ.
ಆಯ್ತು ಸರ. ಹಾ
ಅವ್ರೇನ್ ಮುಂದ್ ಫಾರ್ವರ್ಡ್ ಮಾಡ್ರಿ ಏನದನ್ನ?
ಅಲ್ಲ ಸರ್, ಇಲ್ಲಿಂದ್ರ ರೋಡ್ ಹಾಕ್ಬೇಕಲ್ರಿ.
ಸರ, ಅದು ಅಲ್ಲಿ
ಜೆರಾಕ್ಸ್ ಇಲ್ದಂಗ್ ಮಾಡ್ತಾರ ಇವ್ರ ಅಧಿಕಾರಿಗಳೇ.
ಶೋರೂಮ್ ಒಳಗಡೆ ಹೋಗಂಗೆ ಒಬ್ಬೊಬ್ರೆ ಬರ್ರಿ. ಹಾ, ಮತ್ ಮಾತಾಡಕ್ತಾರ ಇರ್ತಾರ.
ನೀವ್ ಯಾರೋ ವಿಡಿಯೋ ಮಾಡಿ ಸರ್.
ಫೋನ್ ಹಚ್ಚಿ ಬರೀ.
ಯಾವಾಗ ಯಾವಾಗ ಸಾಲ್ವ್ ಮಾಡ್ರಿ ಹೇಳ್ರಿ. ನಾನು ಎಷ್ಟು ಸರಿ ಫೋನ್ ಮಾಡೇನಿ ಹೇಳ್ರಿ ಸರ್. ಕೆಲಸ ಇರಲ್ಲ ನಮ್ಗೆ ಯಾರಿಗೂ. ಎಲ್ಲಿ ಬಿಟ್ಟಿರಿ ಹೇಳ್ರಿ. ಈ ಇಷ್ಟು ಬಸ್ ರೂಟ್ ಬಿಟ್ಟು ಯಾವಾಗ ಬಿಡ್ತೀವಿ? ಪಣಜಿ ಘಾಟಿದ ವಿಡಿಯೋ ತೋರಿಸ್ಲೆ, ಎಷ್ಟು ಗಂಟೆಗೆ ಬಸ್ ಹೋಗೈತಿ, ಎಷ್ಟು ಗಂಟೆಗೆ
ಸರ, ಇಲ್ಲಿದು ಒಳಗಿನ ವಿಡಿಯೋ ಅದ ತೋರಿಸ್ದೆ. ಟೈಮ್ ಈಗ ತಡ್ರಿ, ಒಂದ್ ನಿಮಿಷ ತಡ್ರಿ. ಎಲ್ಲಾರ ಫೋನ್ ಒಳಗೆ ಟೈಮ್ ಎಷ್ಟು ಚೆಕ್ ಮಾಡ್ಸೋಣ. ಸ್ಟೇಷನ್ ಒಳಗೆ ಮನೆ ಐತಿ, ಇದು ಒಳಗೆ ಕಂಟ್ರೋಲ್ ರೂಮ್ ಒಳಗ ಎಲ್ಲಾ ಕಡೆ 7:21 ಆದ್ರೆ, ಅಲ್ಲಿ 7:21 ಆದ್ರೆ ನಾವೆಲ್ಲಾರು ಹೋದ್ರೆ 7:13 ಟೈಮ್ ಅದಾವ್ರಿ.
ಸ್ಟೇಷನ್ ಅಲ್ಲಿ ನೋಡ್ರಿ ಸರ್, ಡೇ ಟೈಮ್ ಮಾಡ್ತಾರೆ ಇವರೆಲ್ಲ. ಇವ್ರನ್ನೆಲ್ಲ ಏನ್ ಮಾಡೋಣ ಹೇಳ್ರಿ? ಏನ್ ಮಾತಾಡ್ತೀರಿ? ಏನ್ ಮಾತಾಡ್ತೀರಿ?
ಹಾ ರೀ, 10 ನಿಮಿಷ ಜಲ್ದಿ ಔಟ್ ಮಾಡ್ತೀರಿ ಸ್ಟೂಡೆಂಟ್ಸ್ ಇಲ್ಲ ಅಂತೇಳಿ.
ಇವತ್ ಬೆಳಗ್ಗೆ ಎಲ್ಲಾರು ಫೋನ್ ಮಾಡ್ತೀರಿ.
ಹೇಳ್ರು ಅದು.